Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಮ್ಮನ ಮನೆಯಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡೋ ಕೆಲಸ ಅಂದರೆ ಒನ್ ರೌಂಡ್ ಎಲ್ಲ ಗಿಡಗಳನ್ನೂ ನೋಡ್ಕೊಂಬರ್ತೀನಿ. ಇವೆಲ್ಲ ಹೊಸ್ದಾಗಿ ಹಾಕಿದ್ದು, ನೀವು ನೋಡಿದ್ದೀರಾ ಅನಿಸುತ್ತೆ, ಮಿನಿ ವ್ಲಾಗ್ಸಲ್ಲಿ ಹಾಕಿದ್ದೆ. ಹೊಸ್ದಾಗಿ ಪಾಟ್ ತಂದು ಇದೆಲ್ಲ ಗಿಡ, ಮಲ್ಲಿಗೆ ಗಿಡ ಕೂಡ ಹೊಸದು ತಂದಿದ್ದೆ. ಎಲ್ಲ ಥರ ಮಲ್ಲಿಗೆನೂ ಇದೆ ನಮ್ಮ ಮನೆ, ದುಂಡು ಮಲ್ಲಿಗೆ ಮಾತ್ರ ಇರಲಿಲ್ಲ, ಇತ್ತು ಗಿಡ ಒಣಗೋಗಿತ್ತು. ಹಾಗಾಗಿ ನಾನು ದುಂಡು ಮಲ್ಲಿಗೆ ಒಂದು ಸುತ್ತಿಂದು ಅಂತ ತಂದೆ, ಅದು ಎರಡು ಸುತ್ತಿಂದು ಚೆನ್ನಾಗಿ ಎರಡನೇ ಸಲ ಹೂವು ಬಿಡ್ತಾಯಿದೆ ಈಗ ಮೊಗ್ಗಾಗಿ. ಸೊ ಹಾಗಾಗಿ ಸೂಜಿ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಎಲ್ಲ ನೋಡಿಕೊಂಡು ರೋಸ್ ಅಂತೂ ಎಷ್ಟು ಗೊಂಚಲು ಬಿಟ್ಟಿದೆ ಅಂದರೆ ನೀವು ಅದು ನೋಡಬೇಕು, ಇನ್ನೂ ನೋಡ್ತಾನೇ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬಿಟ್ಟಿದೆ. ಅಮ್ಮ ಕಟ್ ಮಾಡಿ ಕಟ್ ಮಾಡಿ ಕಂಬಳುಳ ಹತ್ಕೊಳ್ಳುತ್ತೆ ಅಂತ ಬೈತಾನೆ ಇರ್ತಾರೆ. ನಾನು ಬಿಟ್ಟಿಲ್ಲ, ಅದೆಲ್ಲ ಹೂವು ಕ್ಲೋಸ್ ಆಗಲಿ ಆಮೇಲೆ ಕಟ್ ಮಾಡೋಣ. ಎಷ್ಟೊಂದು ಮೊಗ್ಗು ಗೊಂಚಲು ಗೊಂಚಲೇ ಆಗಿದೆ, ಅದು ಕಟ್ ಮಾಡೋಕೆ ನಂಗೆ ಹೊಟ್ಟೆ ಉರಿಯುತ್ತೆ ಅಂತೇಳಿ ಬಿಟ್ಕೊಂಡಿದ್ದೀನಿ. ಅಮ್ಮ ಇವಾಗ ಆಲ್ರೆಡಿ ಪೂಜೆಗೆ ಅಂತ ದಾಸವಾಳ ಎಲ್ಲ ಕಿತ್ತಿಡ್ತಾ ಇದ್ದಾರೆ. ಎಷ್ಟು ಸ್ವಲ್ಪ ಪರವಾಗಿಲ್ಲ, ಕಡಿಮೆನೇ ಬಿಟ್ಟಿತ್ತು. ಅಮ್ಮ ಕೀಳ್ತಾಯಿದ್ರು, ನಾನು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಗೊಂಚಲಲ್ಲಿ ಎಷ್ಟೆಷ್ಟು ಮೊಗ್ಗಿದೆ ಅಂದರೆ ಎಣ್ಸೋಕ್ಕೆ ಆಗಲ್ಲ, ಅಷ್ಟು ಹೂವುಗಳಿದೆ. ನನಗೆ ಈ ಹೂವು ಅಂದರೆ ತುಂಬಾ ಇಷ್ಟ. ಅದು ಎಷ್ಟು ವರ್ಷದಿಂದ ಹಾಕ್ಕೊಂಡಿದ್ದೀನಂದರೆ ಗಿಡನ ತುಂಬ ವರ್ಷಗಳಿಂದ ಇದೆ ನಮ್ಮ ಮನೆಯಲ್ಲಿ. ಸೊ ನನಗೆ ಈ ಥರ ಹೂವುಗಳು ಬಾಗಿಲಲ್ಲಿರೋದು ಅಂದರೆ ತುಂಬಾ ಇಷ್ಟ. ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸಕ್ಕತ್ತಾಗಿದೆ. ದಾಸವಾಳ ಹೂವು ಕಿತ್ಕೊಂಬಂದು ಅಮ್ಮ ಕೊಟ್ಟರು. ಮನಿ ಪ್ಲ್ಯಾಂಟ್ ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಬರ್ತಾಯಿದೆ. ಅಮ್ಮ ಎಲ್ಲ ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಒಂದೇ ಒಂದು ಬಿಡಂತಾರೆ. ಇಲ್ಲ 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 ಇರಲಿ ಇರಲಿ ಅಂತ ನಾನು ಎಲ್ಲ ಬಳ್ಳಿನೂ ಬಿಟ್ಕೊಂಡಿದ್ದೀನಿ, ಒಂದನ್ನು ಬಿಟ್ಟಿಲ್ಲ. ಅಷ್ಟರಲ್ಲಿ ಅಮ್ಮ ಬಾಗಿಲು ತೊಳೆದಿದ್ರು. ಸರಿ ಅಂತ ಗಿಡಗಳನ್ನೆಲ್ಲ ನೋಡಿಕೊಂಡು ಇವಾಗ ರಂಗೋಲಿ ಹಾಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಪ್ರತಿದಿನ ಬಾಗಿಲು ತೊಳೆದು ರಂಗೋಲಿ ಹಾಕೋದು ಇದೇ ಇರುತ್ತೆ ಕೆಲಸ. ಪ್ರತಿದಿನ ಅದು ಕಂಪಲ್ಸರಿ ಅಂತಲೇ ಹೇಳ್ಬೋದು. ಒಂದಿನ ಬಾಗಿಲಿಗೆ ನೀರು ಹಾಕದೆ ಇರೋಕ್ಕೆ ಮನಸ್ಸು ಬರಲ್ಲ. ಅದೇನೋ ಫಸ್ಟ್ ಎದ್ದ ತಕ್ಷಣ ಬಾಗಿಲಿಗೆ ನೀರು ಹಾಕಿ ಒಂದು ರಂಗೋಲಿ ಹಾಕ್ಬಿಟ್ರೆ ಒಂದು ಸಮಾಧಾನ. ಬಟ್ ಬೆಂಗಳೂರಲ್ಲೆಲ್ಲ ಇರೋದಾದರೆ ಅದೆಲ್ಲ ಆಮೇಲೆ ನಿಧಾನವಾಗಿ ಮಾಡ್ಕೋತೀವಿ ನಾವು. ಪ್ರತಿದಿನ ಬಾಗಿಲು ತೊಳೆಯೋದೆಲ್ಲ ಏನೂ ಇಲ್ಲ. ನೆಲ ಒರೆಸ್ಬೇಕಾದ್ರೆ ಬಾಗಿಲು ಒರೆಸ್ಕೊಂಡು ರಂಗೋಲಿ ಹಾಕ್ಕೋತೀವಿ. ಬಟ್ ಇಲ್ಲೆಲ್ಲ ಹಾಗಲ್ಲ, ಪ್ರತಿದಿನ ಬಾಗಿಲಿಗೆ ಎದ್ದ ತಕ್ಷಣ ರಂಗೋಲಿ ಹಾಕ್ಬಿಡ್ತೀವಿ. ಅದು ಒಳ್ಳೆ ಅಭ್ಯಾಸ ಕೂಡ ಹೌದಲ್ವ. ಹಾಗಾಗಿ ಇವಾಗ ರಂಗೋಲಿ ಹಾಕ್ಕೋತಾ ಇದ್ದೀನಿ. ಸಿಂಪಲಾಗೆ ಹಾಕ್ಕೊಂಡೆ. ಬುಧವಾರದ ವ್ಲಾಗ್ ಇದು, ಹಾಗಾಗಿ ಬುಧವಾರ ಇನ್ನೇನು ವಾರದ ದಿನ ಏನಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಚಿಕ್ಕ ರಂಗೋಲಿ ಎಳೆ ರಂಗೋಲಿನೇ ಹಾಕ್ಕೊಂಡೆ. ಹಾಕ್ಬಿಟ್ಟು ಇವಾಗ ಹೋಗಿ ಕಾಫಿ ಮಾಡಬೇಕು. ಫಸ್ಟು ರಂಗೋಲಿ ಹಾಕ್ಬಿಡ್ತೀನಿ, ಆಮೇಲೆ ಒಳಗಡೆ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಗಿಡಗಳನ್ನೆಲ್ಲ ಒಂದು ರೌಂಡ್ ನೋಡ್ತೀನಿ. ಆಮೇಲೆ ಬಂದು ಒಂದು ರಂಗೋಲಿ ಹಾಕಿಬಿಟ್ಟು ಒಳಗೋಗಿ ಕಾಫಿ ಮಾಡಿ ಹಿಂದೆಯೇ ಟಿಫನ್ ಮಾಡಿಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಳ್ಳೋದು. ಈಗ ಒಂದು ಹೂವು ಕಿತ್ಕೊಂಡು ಸೆಂಟ್ರಲ್ಲಿ ಇಟ್ಟೆ, ಎಷ್ಟು ಚೆನ್ನಾಗಿ ಕಾಣ್ತದಲ್ಲ. ಈ ಥರ ನನಗೆ ತುಂಬಾ ಇಷ್ಟ. ಸೊ ಆಮೇಲೆ ಸೂರ್ಯ ಕೂಡ ಆಲ್ರೆಡಿ ಹುಟ್ಟಿದ್ದ, ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಹೋಗೋಣ ಅಂತ ಒಳಗೆ ಹೋಗ್ತಾಯಿದ್ದೀನಿ.
ಬಾಗಿಲಲ್ಲೂ ಕೂಡ ಅಷ್ಟೇ ತುಂಬಾ ಹಬ್ಕೊಂಬಿಟ್ಟಿದೆ ಮನಿ ಪ್ಲ್ಯಾಂಟು. ಇದು ಕಟ್ ಮಾಡ್ಕೊಂಡಿದ್ದೆ, ಅದು ಎಷ್ಟು ಗೊಂಚು ಗೊಂಚಲಾಗಿ ಬಂದಿತ್ತು. ಹಾಗೆ ಒಳಗೆ ಬಂದರೆ ಮಕ್ಕಳು ಇನ್ನೂ ಮಲಗಿದ್ದಾರೆ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಆದರೂ ಅದು ಅಭ್ಯಾಸ ಆಗಿಬಿಟ್ಟಿದೆ ಅಲ್ಲ, ಡ್ಯಾನ್ಸ್ ಕ್ಲಾಸ್ ಬೇರೆ ಇರುತ್ತಲ್ಲ ಡೈಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಮೈನೋವಾಗಿರುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ದೀವಿ. ಹಸ್ಬೆಂಡ್ ಬೈತಾ ಇರ್ತಾರೆ, ಎಬ್ರಿಸಿ ಎಬ್ರಿಸಿ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ. ಇರಲಿ ಪರವಾಗಿಲ್ಲ, ಒಂದೆರಡು ದಿನ ಮಕ್ಕಳು ಇನ್ನೇನು ಸ್ಕೂಲ್ಸ್ಗೆ ಹೊರಟ್ಬಿಡ್ತಾರಲ್ಲ ಇನ್ನೊಂದು 2-3 ಡೇಸಲ್ಲಿ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟು ಈಗ ಒಳಗಡೆ ಬಂದೆ. ಬೆಂಗಳೂರಲ್ಲಾದರೆ ಡೈಲಿ ರಾತ್ರಿ ಮಲ್ಗೋಕೆ ಮುಂಚೆ ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೋತೀವಿ. ಇಲ್ಲಿ ಹಾಗಲ್ಲ, ರಾತ್ರಿ ಹಾಗೆ ಸ್ವಲ್ಪ ಹಾಗೆ ಹಾಗೆ ಕ್ಲೀನ್ ಮಾಡಿ ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಟಿಫನ್ ಮಾಡೋಕ್ಕೆ ಕಾಫಿ ಮಾಡೋಕ್ಕೆ ಹೋದಾಗ ನೀಟಾಗಿ ಈ ಕಡೆ ಪಕ್ಕಲೆಲ್ಲ ಒರೆಸ್ಕೊಂಡು ಸ್ಟವೆಲ್ಲ ಒರೆಸ್ಕೊಂಡು ಅಡುಗೆ ಮಾಡ್ಕೊಳ್ಳೋದು. ಅಲ್ಲಿ ಆದರೆ ಪಕ್ಕದಲ್ಲೇ ಸಿಂಕ್ ಇರುತ್ತಲ್ಲ, ಅಲ್ಲಲ್ಲೇ ವಾಶ್ ಮಾಡಿ ವಾಶ್ ಮಾಡಿ ಇಟ್ಬಿಡ್ತಾ ಇರ್ತೀವಿ. ಇಲ್ಲಿ ಆಚೆ ಎತ್ಕೊಂಡು ಹೋಗಿ ಎಲ್ಲ ವಾಶ್ ಮಾಡೋದಲ್ವ, ಹಾಗಾಗಿ ನೈಟೇ ಏನು ಎಲ್ಲ ಕ್ಲೀನ್ ಮಾಡೋಲ್ಲ. ಊಟ ಮಾಡಿಬಿಟ್ಟು ಒಂದೆರಡು ತಟ್ಟೆ ಅಲ್ವಾ ಆಚೆ ಹಾಕ್ಬಿಟ್ಟು ಮಲ್ಕೊಂಬಿಡ್ತೀವಿ. ಅಲ್ಲಾದರೆ ಒಳಗಡೆನೇ ಇಟ್ಕೊಳ್ಳೋದ್ರಿಂದ ಸಿಂಕಲ್ಲಿ ಒಂದು ಪಾತ್ರೆನೂ ಇಡೋದಿಲ್ಲ, ಎಲ್ಲ ವಾಶ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಎಲ್ರಿಗೂ ಟಿಫನ್ ಮಾಡಿ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಬೇಗ ಬೇಗ ಮುಗಿಸ್ಕೊಂಡಿರ್ತೀವಿ. ಇವಾಗ ರಜೆ ಇರೋ ಕಾರಣ ಎಲ್ಲ ನಿಧಾನವಾಗಿ ಮಾಡ್ಕೋತಾ ಇದ್ದೀವಿ. ಮತ್ತೆ ರೊಟೀನ್ ಸ್ಟಾರ್ಟ್ ಆದರೆ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಇವಾಗ ರೊಟ್ಟಿಗೆ ಹಿಟ್ಟು ಕಲಸಿಡ್ತಾ ಇದ್ದೀನಿ. ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ವಿ, ಹಾಗಾಗಿ ಚಿಕನ್ ಸಾಂಬಾರಿತ್ತು. ನನ್ನ ಮಗನಿಗೆ ಚಿಕನ್ ಸಾಂಬಾರಿಗೆ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಇವತ್ತು ರೊಟ್ಟಿನೇ ಮಾಡಿಕೊಡಿ ನನಗೆ, ಚಟ್ನಿ ಎಲ್ಲ ಮಾಡಬೇಡಿ, ಸಾಂಬಾರಿಗೆ ತಿಂತೀನಿ ಅಂತ ಹೇಳಿದರು. ಆಯಿತು ಅಂದ್ಬಿಟ್ಟು ರೊಟ್ಟಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಂದ್ರುಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಚಂದ್ರು ನನಗೂ ರೊಟ್ಟಿನೇ ಹಾಕ್ಕೊಡು, ಒಂದು ರೊಟ್ಟಿ ತಿಂದ್ಬಿಟ್ಟು ಹೋಗ್ತೀನಿ ಅಂದರು. ಆಯಿತು ಅಂದ್ಬಿಟ್ಟು ರೊಟ್ಟಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟು ಇಲ್ಲ ರಾಗಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿನೂ ಕಲಿಸ್ಬೋದು. ಇವತ್ತು ಪ್ಲೈನ್ ಅಕ್ಕಿ ರೊಟ್ಟಿ ಹಾಕೋಣ ಅಂದ್ಬಿಟ್ಟು ಕಲಿಸ್ಬಿಟ್ಟು ಇಟ್ಟೆ. ಕಲಿಸ್ಬಿಟ್ಟು ಒಂದು 10 ಮಿನಿಟ್ಸ್ ಎಲ್ಲ ನೆನ್ಕೊಳ್ಳಿ ಅಂತ ಎತ್ತಿ ಸೈಡಿಗೆ ಇಡ್ತಾಯಿದ್ದೀನಿ. ನಾನು ಅಲ್ಲಿಂದ ಅಲ್ಲೇ ಏನು ಅಲ್ಲಿ ಬಿದ್ರೂ ಅದನ್ನೆಲ್ಲ ಆವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದನ್ನು ಹಾಗೆ ಬಿಡೋದು, ತಿರ್ಗಾ ಅದನ್ನು ಕ್ಲೀನ್ ಮಾಡೋಕೆ ತಿರ್ಗಾ ಟೈಮ್ ತೊಗೊಳ್ಳೋದು, ಅದೆಲ್ಲ ಮಾಡೋಕ್ಕೋಗಲ್ಲ. ಅಲ್ಲಿ ಏನಾದರೂ ಚೆಲ್ಲುತ್ತಾ, ಅಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ಏನಾದರೂ ಗಲೀಜಾಯ್ತಾ, ತಕ್ಷಣ ಅಲ್ಲಿನ ಅಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ಎಲ್ಲ ನೀಟಾಗಿರುತ್ತಲ್ವ ಫ್ರೆಂಡ್ಸ್. ಹಾಗಾಗಿ ಆ ರೊಟ್ಟಿ ಹಿಟ್ಟು ಕಲಸಿಟ್ಬಿಟ್ಟು ಅಷ್ಟರಲ್ಲಿ ಚಂದ್ರುಗೆ ಬಟ್ಟೆ ಐರನ್ ಮಾಡಿರಲಿಲ್ಲ, ಐರನ್ ಮಾಡೋಣ ಅಂತ ಹೋಗಿ ಈಗ ಐರನ್ ಮಾಡಿಕೊಡ್ತಾ ಇದ್ದೀನಿ. ಐರನ್ ಮಾಡಿ ಅಷ್ಟರಲ್ಲಿ ಮಳೇಲಿ ರಾತ್ರಿ ನೆನ್ಕೊಂಬಂದ್ರಲ್ಲ, ದುಡ್ಡೆಲ್ಲ ನೆಂದೋಗಿದೆ, ನೋಡಿಕೊಂಡೇ ಇಲ್ಲ, ಅದನ್ನೆಲ್ಲ ಇಟ್ಕೊಂಡು ಓಡಾಡ್ತಿದ್ರು. ಹಾಗೆ ಐರನ್ ಬಾಕ್ಸ್ ಬಿಸಿ ಇತ್ತಲ್ಲ, ಸ್ವಲ್ಪ ಹಾಗೆ ಮಾಡಿದ್ರೆ ಒಣಗುತ್ತೆ ಅಂದ್ಬಿಟ್ಟು ಬಿಸಿ ಮಾಡಿಕೊಡ್ತಾಯಿದ್ದೀನಿ.
ಆಮೇಲೆ ಚಂದ್ರು ಹೊರಡ್ತೀನಿ ಅಂದರು. ಅದಕ್ಕೆ ಟ್ರೈನಲ್ಲಿದೆ ಅಂತ ನೋಡಿದ್ವಿ. ಇನ್ನೂ ಬಿಜಿ ನಗರಲ್ಲಿತ್ತು, ಇನ್ನೂ ಟೈಮ್ ಇದೆ ಟ್ರೈನ್ ಹೋಗಲಿಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಹೋಗ್ತೀನಿ, ವಾಕಾದಂಗೆ ಆಗುತ್ತೆ, ಟಿಫನ್ ಆಗಿದೆಯಲ್ಲ, ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಟ್ರೈನ್ ಬರುತ್ತೆ ಅಂತ ಅವರು ಕೂಡ ಹೊರಟರು. ಆಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಕಸ ಎಲ್ಲ ಗುಡಿಸ್ಕೊಂಡೆ. ಅಷ್ಟರಲ್ಲಿ ಅಮ್ಮ ನೆಲ ಒರೆಸ್ಬೇಡ ಇರು, ಸ್ವಲ್ಪ ಸಜ್ಜೆ ಕ್ಲೀನ್ ಮಾಡ್ಕೊಳ್ಳೋಣ, ಸಜ್ಜೆ ಮೇಲೆ ತುಂಬ ಧೂಳಿದೆ, ಅದು ಗುಡಿಸ್ಕೊಂಬಿಟ್ಟು ಆಮೇಲೆ ನೆಲ ಒರೆಸ್ಕೊಂಡ್ರೆ ಆಗುತ್ತೆ ಅಂತ ಅಂದರು. ಸರಿ ಆಯಿತು ಅಂತ ಇವಾಗ ಸಜ್ಜೆ ಕ್ಲೀನ್ ಮಾಡಬೇಕು ಅಂತ ಮೇಲತ್ತದೆ. ಅಲ್ಲಿ ಹತ್ತಿ ಕ್ಲೀನ್ ಮಾಡೋಷ್ಟರಲ್ಲಿ ಏನಾಯಿತು ಅಂತ ಮುಂದಕ್ಕೆ ನೀವೇ ನೋಡಿ.
ನಿಧಾನಕ್ಕೆ ಹಾಕು, ಇವು ಬೇಕು ಬಿಡು.
ಪಾಪ ನಿಮ್ಮನೆ ಗೊತ್ತವಲ್ಲ, ನಿಮ್ಮನೆ ಗೊತ್ತವಲ್ಲ.
ಕುಡ್ಲು ಇಲ್ಲ ಐತಲ್ಲೋ. ಅದ್ ಬಿಡು, ಕುಡ್ಲು ಏನ್ ಚೆನ್ನಾಗೈತೆ ಅದು.
ಅಯ್ಯೋ, ರಿಯಲ್ಲ ಸುಮ್ಮನೆ ಮಲ್ಕೊಂಡಿದ್ದೀನಿ.
ಎಲ್ಲ ಹಂಗೆ
ಏನ ಇವನ್ನೆಲ್ಲ ಹಾಕ್ಬೇಕು.
ಇವೇನೋ ಇವುಗಳು
ಅಯ್ಯೋ, ಎಲ್ಲ ಸಾಮಾನು ಸಾಮಾನು ಹಾಕೋದು.
ಹಾಕ್ರಿ ಮತ್ತೆ ಕರ್ನಾಟಕ ಸ್ಟೀಲ್ಗೆ.
ನಿಮ್ಮ ಅಮ್ಮ ಹಾಕಲ್ವಲ್ಲ.
ನಿಮ್ಮ ಮಮ್ಮಿ ತಪ್ಪಿ.
ಐತೆ. ಕಾಣ್ತಿಲ್ಲ.
ಅಯ್ಯೋ,
ಅಲ್ಲೈತೆ ಕಪ್ಪುದು. ಅದ್ಯಾಕೆ ಹೋಯ್ತು ಅಲ್ಲಿಗೆ?
ಎಷ್ಟು
ಅದು ಮಲಿಕೊಂಡೈತೆ ಟೈಲ್ಸ್ ಒಳಗೆ ಹೋಗಲ್ಲ.
ಎಲ್ಲಿಂದಪ್ಪ? ಎಲ್ಲಿ ಟೈಲ್ಸ್ ಒಳಗೆ ಕೂತೈತಾ?
ಅಲ್ಲೈತೆ ಮೂಲೆಯಲ್ಲಿ.
ಯಾವ ಅಲ್ಲಿ
ಅದೇ ದಪ್ಪದು ಒಳಗಡೆ ಐತಲ್ಲ ಕೆಂಪುದು.
ಅಲ್ಲಿತ್ತರ ಕೊನೆಗೆ ತುತ್ತರ.
ಏ ಪರ್ಕೆ ಕೊಡ್ಲ ಒಂದ
ಅಮ್ಮ
ನೀನ್ ಹತ್ತಿರ ಕಾಣ್ತದದು, ಅದ್ರ ಮೇಲೆ ಹತ್ತಿರಲ್ಲಿ ಇರೋದದು. ಹತ್ತು ಹತ್ತು, ನಂಗೆ ಹತ್ತು ಬರ್ತದೆ.
ಕೊಟ್ರಲ್ಲ ಒಂದ ಅಲ್ಲ, ಒಂದು ಪೇಪರ್ ಒಂದ. ಏ ಪರ್ಕೆ ಕೊಡ್ರು.
ಪೇಪರ್ ನಾನು ನೆನ್ನೆನು ದೊಣ್ಣೆ ಕಿತ್ತ ನೋಡಿದ್ದೆ.
ಕೊಡ್ ಸುಚಿ ಸುಚಿ ಅಲ್ಲಿ ಚೇರಿದೆ.
ದೊಣ್ಣೆ ಕಿತ್ತ ಹೇಗ್ ಬಂತು?
ನೀರು ನೀರು ನೀರು
ನಾನಿದ್ದೆ ಉಳ್ಕ
ಬಂದ್ಬಿಡ್ಲಿ ಅದು, ನಾನು ಓಡೋಗ್ಬಿಡ್ತೀನಿ. ಮಮ್ಮಿ
ಯಮ್ಮ, ಬಂದೆ.
ಸರಿ
ಎಲ್ಲಮ್ಮ ಐತೆ?
ಅಲ್ಲೈತೆ, ಹೆಂಗನ ಮಾಡ್ಕೊಳ್ಳಿ ಬಾ ಅಮ್ಮ.
ಆಚೆಗೆ ಹೋಗ್ರಿ ಬಾಗಿಲ ತಕ್ಕೊಂಡು.
ಅಮ್ಮ ಬಾ, ನೆಗದು ಬಿಡ್ತದೆ.
ಮಮ್ಮಿ ನೀರ್ ಕುಡಿಯಕ್ ಬಂದೋಳೆ ನಾಯಿ ಪಾಪ.
ಇದು ಎಲ್ಲಿಂದ ಬಂತು ಅಂತ ಪಾಪ, ಇದು ಎಲ್ಲಿಂದ ಬಂತು ಅಂತ ಇಷ್ಟು ಕರಿದು
ಅಮ್ಮ ಇಟ್ಕೊಳಪ್ಪ ನೀನು. ಹೆಂಗದೆ?
ಹಳೇದಾಗ್ಬಿಟ್ಟದೆ.
ಉದ್ದದ ಏನಾರು ಕೊಡ್ರಿ, ದೊಣ್ಣೆ ತರದ್ದ.
ದೊಣ್ಣೆನಾ?
ಹಾಂ, ಕಬ್ಬಣ ಕಬ್ಬಣ
ಎಲ್ತಾರಂದ್ ಬಾಯ್.
ಕಬ್ಣ ಅದೇ ಅದೇ ಕೊಡೋದು.
ಕಬ್ಬಣ ಐತಲ್ಲ ಉದ್ದುದು ಕೊಡು
ಬತ್ತು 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 ಬತ್ತು, ಓಡ್ಬ ಓಡ್ಬ ಓಡ್ ಓಡ್ ಓಡ್.
ಎಲ್ಲದೆ?
ಕೊಡು.
ಸುಚಿ ಹೋಗ್ಬೇಡ.
ನಾವು ಒಳಗ್ ಹೋಗ್ಬಿಟ್ಟಿದ್ವಿ. ಅಮ್ಮ ಹೆಂಗಾರ ಹೊಂಟದ್ರಿ.
ಎಲ್ಲೈತೋ?
ಇಲ್ಲೈತೆ ದೊಡ್ಡ ದೊಣ್ಣೆ ಕೊಟ್ರೆ ಆಯ್ತು, ಅದು ಕೊಡೋದೇ ಇಲ್ಲ ಅವರು.
ಬತ್ತು ಬತ್ತು ಬತ್ತು.
ಎಲ್ಲದೆ ಮಮ್ಮಿ? ನೀನೇ ಮಮ್ಮಿ ಅದ್ರಸ್ಬೇಡ ಪ್ಲೀಸ್.
ಆಮೇಲೆ ಎಟ್ಕೋದು ಇಲ್ಲ ನಮಗೆ. ಅದು ಎಲ್ಲಿಂದ ಬಂತು ಅಂತ ಓಲಿ
ಅಮ್ಮ ಇದೆಯಮ್ಮ, ಇಲ್ಲಾಂದ್ರೆ ಮರಿಯ.
ಏ ಅಲ್ಲೇ ಮಂಗಿಲ್ವಾ? ಇರು, ನಾನೊಂದು ವಿಡಿಯೋ ಮಾಡ್ತೀನಿ ಅದನ್ನ. ಯಪ್ಪ,
ಮಮ್ಮಿ ವಿಡಿಯೋ ಮಾಡ.
ಪಲ್ಲಿ ಥರ
ಪಲ್ಲಿನೇ ಅಲ್ವಾ ಅದು?
ಇದೊಂಥರ ಪಲ್ಲಿ
ಸುಮ್ನಿರ.
ಪಾಪ ಹಿಂಗೆ ಐತಿ. ಅಯ್ಯೋ ಇಡೀ ದಿನವೇ ಅಲ್ಲ.
ನೋಡು ಹೆಂಗೈತಿ.
ಹಾಂ ಈಗ ಹ್ಞೂ ಹ್ಞೂ
ಮಮ್ಮಿ ನಂಗೂ
ಏನು ಇದು ಡಿಸೈನ್ ಡಿಸೈನ್ ಪಲ್ಲಿ.
ಹ್ಞೂ ಏನೋ ಸಖತ್ತಾಗ.
ಕಿಟಕಿ.
ಇವಾಗ ಪಲ್ಲಿನಂತೂ ಓಡಿಸಿದ್ವಿ. ನೋಡಿದ್ರಲ್ಲ ಎಷ್ಟು ಡಿಸೈನಾಗಿ ಎಷ್ಟು ದಪ್ಪ ಇತ್ತು ಅಂತ. ಅಲ್ಲಿ ಒಂದು 2 ಅವರ್ಸ್ ವೇಸ್ಟ್ ಮಾಡಿಬಿಟ್ವಿ. ಪಲ್ಲಿ ಅಲ್ಲಿ ಇಲ್ಲಿ ಅಂತ ಅದ ಮೇಲೆ ನೆಗೆದ್ಬಿಡುತ್ತೆ ಅಂತ ಭಯ. ಹಾಗಾಗಿ ಅದನ್ನು ಓಡಿಸಿ ಆಚೆ ಕಳಿಸಿ ಆಮೇಲೆ ಮನೆಯೆಲ್ಲ ಒರೆಸಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇವಾಗ ಹಣೆಗಿಟ್ಕೊಂಡು ಪೂಜೆ ಮಾಡೋಣ ಅಂತ ಮಾಡೋಕ್ಕೆ ಹೋಗ್ತಾಯಿನಿ. ಅಷ್ಟರಲ್ಲಿ ನನ್ನ ಮಕ್ಕಳಂತೂ ಯಪ್ಪ ಒಂದೇ ಸಮ ತೀಟೆ ಮಾಡ್ತಾರೆ. ಒಬ್ಬರು ಮಾಡಿದ್ದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಅವ್ರು ಮಾಡಿದ್ದು ಇವ್ರು ಸಹಿಸ್ಕೊಳ್ಳಲ್ಲ. ಅಬ್ಬಾ ಹೇಳಿ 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 ನನಗೂ ಅಮ್ಮಂಗೂ ಸಾಕಾಗೋಗುತ್ತೆ. ಅಷ್ಟರಲ್ಲಿ ಅಲ್ಲೇ ಜಗಳ ಆಡ್ತಿದ್ರು, ಒಳಗೆ ಕರೆದು ಕೂರಿಸಿ ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಹೂವು ಎಲ್ಲ ಅಮ್ಮ ಬಿಡಿಸಿಟ್ಟಿದ್ರಲ್ಲ, ಡೈಲಿ ಹೂವು ನಮ್ಮ ಮನೆಯಲ್ಲೇ ಬಿಡುತ್ತೆ ದಾಸವಾಳ. ನಾವು ದಾಸವಾಳ ಗಿಡ ದೊಡ್ಡದಾದ್ಮೇಲಂತೂ ಹೂವು ತಗೊಳ್ಳೋದೇ ಇಲ್ಲ ಪೂಜೆಗೆ ಅಂತ. ಎಷ್ಟು ಬಿಡುತ್ತೋ ಅಷ್ಟನ್ನು ದೇವ್ರ ಫೋಟೋಗೆ ಇಟ್ಬಿಟ್ಟು ಪೂಜೆ ಮಾಡ್ಕೋತೀವಿ. ಹಬ್ಬಗಳ ಟೈಮಲ್ಲಿ ಮಾತ್ರ ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮಾತ್ರ ಹೂವು ಪರ್ಚೇಸ್ ಮಾಡೋದು.
ಮನೆ ಬಾಗ್ಲಲ್ಲಿ ಒಂದು ದಾಸವಾಳ ಇದ್ದರೆ ಎಷ್ಟು ದುಡ್ಡು ಸೇವ್ ಮಾಡ್ಬೋದಲ್ವ ಫ್ರೆಂಡ್ಸ್. ಬಟ್ ಅದು ಒಂದೇ ಸುತ್ತಿಂದು ಚೆನ್ನಾಗಿ ಕಾಣುತ್ತೆ ಫೋಟೋಗೆ. ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗ ದೀಪ ಎಲ್ಲ ಹಚ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಪ್ರತಿದಿನ ಹೀಗೇ ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೋತೀವಿ. ಈಗ ಚಂದ್ರು ಇಲ್ಲಿಂದನೇ ಹೋಗೋದ್ರಿಂದ ಬೇಗನೆ ಟಿಫನ್ ಎಲ್ಲ ಆಗಿಬಿಡುತ್ತೆ. ಒಂದೊಂದು ಸಲ ಟಿಫನ್ ಮುಂಚೆನೇ ನೆಲ ಎಲ್ಲ ಒರೆಸ್ಬಿಟ್ಟಿರ್ತೀವಿ. ಒಂದೊಂದು ದಿನ ಇವತ್ತು ರೊಟ್ಟಿ ಅಲ್ವಾ, ರೊಟ್ಟಿ ಬಳಿಯೋದು ಸ್ವಲ್ಪ ಲೇಟ್ ಆಯಿತು. ಹೀಗೆ ಅದು ಈ ಪಲ್ಲಿ ಬೇರೆ ಓಡಾಡಿಸ್ಕೊಂಡು ಸ್ವಲ್ಪ ಲೇಟಾಯಿತು ಅಂತ ಅಮ್ಮ ಅದೇ ಹೇಳ್ತಾಯಿದ್ರು. ಅದಕ್ಕೆ ಪೂಜೆ ಮಾಡಿಕೊಂಡೆ. ಡೈಲಿ ಹೀಗೇ ನಮ್ಮ ರೊಟೀನ್ ಹೀಗೇ ಇರುತ್ತೆ. ಅಮ್ಮನ ಮನೆಯಲ್ಲಿದ್ದಾಗ ಪ್ರತಿದಿನ ಇದೇ ಕೆಲಸ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀವಿ. ಇವಾಗ ಪೂಜೆ ಎಲ್ಲ ಆಯಿತು ನೋಡಿ. ಸಿಂಪಲ್ಲಾಗಿ ನಮ್ಮನೆ ಪೂಜೆ ಹೇಗೆ ಅಂತ. ಅಮ್ಮ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ಏನು ಜಾಸ್ತಿ ಇಟ್ಕೊಂಡಿಲ್ಲ. 2 ದೀಪ, ಒಂದು ಕಳಸದ ಚೊಂಬು, ಒಂದು ಲಕ್ಷ್ಮೀ ಮುಖವಾಡ, ಅದು ಮುಚ್ಚಿಡಬಾರ್ದು ಅಂತ ಡೈಲಿ ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅಷ್ಟೇನೇನಿಲ್ಲ. ಬೆಂಗಳೂರಲ್ಲಾದರೆ ತುಂಬ ಇದೆ, ಇಲ್ಲಿ ಸ್ವಲ್ಪ ಬೇಗ ಪೂಜೆ ಮಾಡಿ ಮುಗಿಸ್ಬೋದು. ನನ್ನ ಮಗ ಇದರಲ್ಲಿ ಏನೋ ಆಟ ಆಡ್ತಾಯಿದ್ರು, ಅದೇನೋ ಥಿಯೇಟರ್ ಥರ ಮಾಡಿದ್ದೀನಿ, ಸ್ಟೇಜ್ ಅಂತ ಹೇಳ್ಕೊಂಡು ಬ್ಲಾಕ್ಸ್ ಎಲ್ಲ ಜೋಡಿಸ್ಕೊಂಡು ಆಟ ಆಡ್ತಿದ್ರು. ಅಷ್ಟರಲ್ಲಿ ಇನ್ನು ಮಕ್ಕಳು ಸ್ನಾನ ಕೂಡ ಅಮ್ಮ ಎಲ್ಲ ಮುಗಿಸಿ ಅಮ್ಮನೂ ಸ್ನಾನ ಮಾಡ್ಕೊಂಬಂದರು. ನಾನಿವಾಗ ರೊಟ್ಟಿ ಬಳ್ಕೊತಾ ಇದ್ದೀನಿ. ನಾವು ತಿಂಡಿ ತಿಂದಿರಲಿಲ್ಲಲ್ಲ, ರೊಟ್ಟಿ ಇಟ್ಬಿಟ್ರೆ ಅದೊಂಥರ ಸಾಫ್ಟಾಗಿ ಮೆತ್ತಗಾಗ್ಬಿಡುತ್ತೆ, ಇಲ್ಲ ಒಂಥರ ಹಾರ್ಡಾಗ್ಬಿಡುತ್ತೆ, ತಿನ್ನಲಿಕ್ಕಾಗಲ್ಲ. ಈ ಥರ ಬಳ್ದಿರೋ ರೊಟ್ಟಿ ಬಿಸಿ ಬಿಸಿಯಾಗಿ ಆವಾಗ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಹಾಗೆ ಎತ್ತಿಟ್ಟಿದ್ದೆ. ಇವಾಗ ಮತ್ತೆ ರೊಟ್ಟಿನ ಬಳಿತಾ ಇದ್ದೀನಿ. ಕಾಯಿಗಳಂತೂ ಅತ್ತೆ ಕೊಟ್ಟಿದ್ದರು ಕೊಬ್ಬರಿ ಕಾಯಿಗೆ ಇವಾಗ ಎಷ್ಟು ರೇಟ್ ಆಗಿದೆ ಅಲ್ಲ ಕಾಯಿಗೆ ಒಂಥರ ಬರ ಬಂದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಅತ್ತೆ ಕೇಳಿದ್ದಕ್ಕೆ ಅತ್ತೆ ಕೊಬ್ಬರಿ ಅಂತ ಕೊಟ್ಟಿದ್ದರು. ಅಮ್ಮ ಕೊಬ್ಬರಿ ಅಂತ ಚೆಚ್ಚಿದ್ರೆ ಅದು ಇನ್ನೇನು ನೀರೆಲ್ಲ ಹೀರ್ಕೊಂಡು ಹಸಿ ಸ್ವಲ್ಪ ಕಾಯಿ ಥರನೇ ಇದೆ. ಅದಕ್ಕೆ ಎಲ್ಲ ಚೆಚ್ಬಿಟ್ಟು ಅಮ್ಮ ಸ್ಟವ್ ಮೇಲೆ ಇಟ್ಟಿದ್ದಾರೆ. ಏನು ಒಬ್ಬಟ್ಟು ಮಾಡಲಿಲ್ಲ, ಏನಾದರೂ ಮಾಡಬೇಕು ಕಾಯಿ ಇದೆ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಏನಾದರೂ ಮಾಡಬೇಕು. ಮಕ್ಕಳಿಗೆಲ್ಲ ತಿಂಡಿ ಹಾಕ್ಕೊಟ್ಬಿಟ್ಟು ಇವಾಗ ನಾನು ಕೂಡ ಕೂತ್ಕೊಂಡು ಟಿಫನ್ ಮಾಡ್ಕೋತಾ ಇದ್ದೀನಿ. ಕೆಲಸ ಅಂತೂ ಬೇಕಾದಷ್ಟಿದೆ. ಸ್ಯಾರಿ ಕುಚ್ಚು ಹಾಕೋದಂತೂ ಎಷ್ಟೊಂದು ಸ್ಯಾರಿಗಳಿದೆ, ಟೈಮೇ ಆಗ್ತಾಯಿಲ್ಲ. ಇದು ಹೀಗೆ ಹಾಗೆ ಓಡಾಡಿಕೊಂಡು ಟೈಮ್ ಹೋಗ್ತಿರೋದೇ ಗೊತ್ತಾಗ್ತಿಲ್ಲ. ಮಕ್ಕಳು ಬುಕ್ಸ್ ಬೇರೆ ಬೈಂಡಿಂಗ್ ಹಾಕಬೇಕಿತ್ತು. ಇನ್ನೇನು ಫ್ರೈಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಫ್ರೈಡೇಯಿಂದ ಬೇಡ ಮಂಡೇಯಿಂದ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ಕನ್ಫರ್ಮ್ ಇಲ್ಲ, ಗೊತ್ತಿಲ್ಲ. ಊರಿಂದ ಬೆಂಗ್ಳೂರಿಗೆ ಹೋಗಿ ಸಾಮಾನೆಲ್ಲ ತರಬೇಕಲ್ಲ, ಹಾಗಾಗಿ ಮನೆ ಕೆಲಸ ಮುಗ್ದಿದ ತಕ್ಷಣ ಈ ಮಕ್ಕಳು ಬುಕ್ಸ್ ಬೈಂಡಿಂಗ್ ಹಾಕೋ ಕೆಲಸ ಸ್ಟಾರ್ಟ್ ಮಾಡ್ಕೋತಿದ್ದೀವಿ. ನಾನು, ತಮ್ಮ, ಮಕ್ಕಳು ಎಲ್ಲ ಕೂತ್ಕೊಂಡು ಮಕ್ಕಳು ಹೆಲ್ಪ್ ಮಾಡ್ತಾರೆ, ನಾನು ನನ್ನ ತಮ್ಮ ಫಾಸ್ಟ್ ಫಾಸ್ಟಾಗಿ ಹಾಕ್ತೀವಿ. ಕೂತ್ಕೊಂಡು ಹಾಕಿ ಹಾಕಿ ಬೆನ್ನು ಬಂದ್ಬಿಟ್ಟಿದೆ, ಅಷ್ಟು ಬುಕ್ಸ್ ಇದೆ 3 ಜನದ್ದು. ಅಬ್ಬಾ ಯಾವಾಗ ಮುಗಿಯುತ್ತೋ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್. ನೋಡಬೇಕು, ಫಾಸ್ಟ್ ಫಾಸ್ಟಾಗಿ ಹಾಕಿ ಮುಗಿಸ್ಬೇಕು. ಅದು ಮುಗಿಸಿ ಲೇಬಲ್ ಹಾಕಿ ಹೆಸರು ಬರೆಯೋಷ್ಟರಲ್ಲಿ ನನಗಂತೂ ಸಾಕಾಗೋಗುತ್ತೆ. ಸೊ ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ಅಮ್ಮನ ಮನೆಯಲ್ಲಿ ನನ್ನ ರೊಟೀನ್ ಹೇಗಿರುತ್ತೆ ಅಂತ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. Bye, love you all.